ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ರಾಜ್ಯದಲ್ಲಿ ಕಳೆದ ಕೆಲ ದಿನಗಳಿಂದ ಭಾರಿ ಚರ್ಚಿತ ವಿಚಾರ ಅಂತಂದರೆ ಬಿ ಜೆ ಪಿಯಿಂದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿರುವಂತಹ, ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಗುರುತಿಸಿಕೊಂಡಿರುವಂತಹ, ಜೊತೆಗೆ ಪಂಚಮಸಾಲಿ ಸಮುದಾಯದ ನಾಯಕ ಅಂತ ಗುರುತಿಸಿಕೊಂಡಿರುವಂತಹ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡುವಂಥ ಮೂಲಕ ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ತೊಡಗ್ತಾ ಇದ್ದಂಥ ಬಹುತೇಕ ನಾಯಕರಿಗೆ ಒಂದು ಸ್ಪಷ್ಟ ಸಂದೇಶವನ್ನು ಕೊಡುವಂಥ ಕೆಲಸವನ್ನು ಬಿ ಜೆ ಪಿ high command ಮಾಡಿದೆ. ಫೈರ್ ಬ್ರ್ಯಾಂಡ್ ಅಂತ ಕರೆಸ್ಕೊಳ್ತಾ ಇದ್ರು ಯತ್ನಾಳು, ಆದರೆ ಅವರು ಹಿಂದೂಗಳ ಪರವಾಗಿ ಮಾತನಾಡ್ತಾ ಮಾತನಾಡ್ತಾನೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧನೂ ಕೂಡ ಅಸಮಾಧಾನದ ಹೊಗೆಯನ್ನು ಹೊರಹಾಕುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಅದಕ್ಕೆ ಪೂರಕ ಎನ್ನುವಂತೆ ಹೈಕಮಾಂಡು ನೋಟಿಸನ್ನು ಕೊಡುವಂಥ ಕೆಲಸ ಮಾಡಿತ್ತು. ನೋಟಿಸ್ ಕೊಟ್ಟರೂ ಕೂಡ ಅದಕ್ಕೆ ಸಮರ್ಪಕವಾಗಿ ಉತ್ತರವನ್ನು ಕೊಡುವಂಥ ಕೆಲಸವನ್ನು ಯತ್ನಾಳ್ ಮಾಡಲಿಲ್ಲ. ಸೊ ಹೀಗಾಗಿ ಉಚ್ಚಾಟನೆ ಒಂದೇ ಅಸ್ತ್ರ ಅನ್ನುವಂಥ ನಿಟ್ಟಿನಲ್ಲಿ ಆರು ವರ್ಷಗಳ ಕಾಲ ಅವರನ್ನು ಬಿ ಜೆ ಪಿಯಿಂದ ಉಚ್ಚಾಟನೆ ಮಾಡಿದೆ. ಉಚ್ಚಾಟನೆ ಆದಂತಹ ಬೆನ್ನಲ್ಲೇ ಯತ್ನಾಳ್ ಇದೀಗ ನಡೆದುಕೊಳ್ತಾ ಇರುವಂತಹ ರೀತಿ, ಆಡ್ತಾ ಇರುವಂತಹ ಮಾತುಗಳು, ಜೊತೆಗೆ ಅವರ ರಾಜಕೀಯ ಹೆಜ್ಜೆ ಎಲ್ಲವೂ ಇದೀಗ ಬಿ ಜೆ ಪಿ ನಾಯಕರಿಗೆ ಮತ್ತು ಬಿ ಜೆ ಪಿಗೆ ದೊಡ್ಡ ತಲೆನೋವಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಕಾರಣ, ಉಚ್ಚಾಟನೆ ಆದ ನಂತರ ಮತ್ತೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ ಅವರು ನಾಲಿಗೆಯನ್ನು ಹರಿಬಿಟ್ಟಿದ್ದಾರೆ. ಯಡಿಯೂರಪ್ಪನವರ ಯುಗ ಏನಿದೆ ಅದು ಅಂತ್ಯವಾಗುವಂತಹ ಕಾಲ ಆರಂಭ ಆಗಿದೆ ಅನ್ನುವಂತಹ ಒಂದು ಮಾತನ್ನು ಹೇಳಿದರು. ಜೊತೆಗೆ ಬಿ ಜೆ ಪಿಯಲ್ಲಿ ಅಪ್ಪ ಮಗನಿಂದ ಹಿಂದೂಗಳಿಗೆ ರಕ್ಷಣೆ ಆಗ್ತಾ ಇಲ್ಲ, ಹೀಗಾಗಿನೇ ನಾನು ಹಿಂದೂಗಳ ರಕ್ಷಣೆಗಾಗಿ ಒಂದು ಹೊಸ ಹಿಂದೂ ಪಕ್ಷವನ್ನು ಕಟ್ತೀನಿ, ವಿಜಯದಶಮಿ ಸಂದರ್ಭದಲ್ಲಿ ಹೊಸ ಪಕ್ಷವನ್ನು ನಾನು ಘೋಷಣೆ ಮಾಡ್ತೀನಿ ಅನ್ನುವಂತಹ ಒಂದು ಮಾತನ್ನು ಹೇಳಿ ಕಾರ್ಯಕರ್ತರಾಗಿರ್ಬೋದು, ಜೆ ಡಿ ಎಸ್ ಕಾರ್ಯಕರ್ತರಾಗಿರ್ಬೋದು, ಅವರ ಮನೆಗಳಿಗೆ ತೆರಳಿ ಅವರ ಜೊತೆಗೆ ಸುದೀರ್ಘವಾದಂಥ ಒಂದು ಮಾತುಕತೆಯನ್ನು ನಡೆಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ.
ಕಾಂಗ್ರೆಸ್
ಜೊತೆಗೆ ಒಂದಷ್ಟು ಟೆಂಪಲ್ ರನ್ ಮಾಡುವಂಥ ಕೆಲಸವನ್ನು ಯತ್ನಾಳ್ ಮಾಡ್ತಿದ್ದಾರೆ. ಹಿಂದೂ ಪಕ್ಷವನ್ನು ಕಟ್ತೀನಿ ಅನ್ನುವಂಥ ಒಂದು ಮಾತನ್ನು ಹೇಳಿದರು ಅನ್ನುವಂಥ ಒಂದು ಪ್ರಶ್ನೆಗೆ ನಾವು ಉತ್ತರವನ್ನು ಹುಡುಕ್ತಾ ಹೋಗೋದಾದರೆ ಸ್ವತಃ ಯತ್ನಾಳೇ ಈ ಮಾತನ್ನು ಹೇಳಿದ್ದಾರೆ.
ನಾನು ಇದ್ದಾರೆ
ಬಿ ಜೆ ಪಿಯಲ್ಲಿ ಹಿಂದೂಗಳಿಗೆ ಯಾವುದೇ ರೀತಿಯಾದಂಥ ರಕ್ಷಣೆ ಇಲ್ಲ. ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಕಾಂಗ್ರೆಸ್ ಜೊತೆಗೆ ಒಳ ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ. ಸೊ ಒಳ ಒಪ್ಪಂದವನ್ನು ಮಾಡಿಕೊಂಡು ಹಿಂದೂಗಳ ರಕ್ಷಣೆ ಮಾಡುವಂಥ ವಿಚಾರದಲ್ಲಿ ಅವರು ಹಿಂದೇಟನ್ನು ಹಾಕ್ತಿದ್ದಾರೆ. ಹೀಗಾಗಿನೇ ನೆರೆಯ ಮಹಾರಾಷ್ಟ್ರದಲ್ಲಿರುವಂಥ ಶಿವಸೇನೆ ಮಾದರಿಯಲ್ಲೇ ನಾನು ಹಿಂದೂಗಳ ರಕ್ಷಣೆಗಾಗಿ ಒಂದು ಹೊಸ ಪಕ್ಷವನ್ನು ಕಟ್ತೀನಿ. ಈ ಕುರಿತಂತೆ ಚಾಮರಾಜನಗರದಿಂದ ಬೀದರ್ವರೆಗಿನ ಬಹುತೇಕ ಕಾರ್ಯಕರ್ತರು ನನ್ನ ಮೇಲೆ ಒತ್ತಡವನ್ನು ಹೇರ್ತಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಇದು ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನು ಒಂದು ಮಾರ್ಮಿಕವಾಗಿ ನುಡಿಯುವಂಥ ಕೆಲಸವನ್ನು ಯತ್ನಾಳ್ ಮಾಡಿದ್ದಾರೆ.
ಮಾಡಿದ್ದಾರೆ.
ಯತ್ನಾಳ್ ಅವರು ಹೊಸ ಪಕ್ಷವನ್ನು ಕಟ್ಟಿದ್ದೇ ಆದಲ್ಲಿ ಅದು ಸಕ್ಸಸ್ ಆಗುತ್ತಾ? ಈ ಹಿಂದೆ ಯಾವೆಲ್ಲ ನಾಯಕರು ಪ್ರಾದೇಶಿಕ ಪಕ್ಷವನ್ನು ಕಟ್ಟಲಿಕ್ಕೆ ಹೋಗಿ ಕೈ ಸುಟ್ಕೊಂಡಿದ್ರು, ಇವೆಲ್ಲನ ಇವೆಲ್ಲವನ್ನ ನಾನು ಹೇಳ್ತಾ ಹೋಗ್ತೀನಿ. ಸೊ ಕೊನೆಯವರೆಗೂ ಈ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ. ಜೊತೆಗೆ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ.
ಸ್ನೇಹಿತರೆ,
ಯತ್ನಾಳ್ ಉಚ್ಚಾಟನೆ ಆಗೋಕ್ಕೂ ಮೊದಲು ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ ಜೊತೆಗೆ ಬಿ ಜೆ ಪಿ ನಾಯಕತ್ವದ ವಿರುದ್ಧನೇ ಪ್ರಶ್ನೆ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ರು.
ಜೊತೆಗೆ ಈ ಹಿಂದೆ ಸಮ್ಮಿಶ್ರ ಸರ್ಕಾರದಲ್ಲಿ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗ್ತಾರೆ.
ಸಂದರ್ಭ ಬಿದ್ದಂತ
ಆಗ ರಾಜ್ಯದಲ್ಲಿ ಸಿ ಎಂ ಹುದ್ದೆ ಎರಡೂವರೆ ಸಾವಿರ ಕೋಟಿಗೆ ಸೇಲ್ ಆಗ್ತಿದೆ ಅನ್ನುವಂಥ ಒಂದು ಗಂಭೀರ ಆರೋಪವನ್ನು ಮಾಡಿದ್ರು. ಪಕ್ಷದಲ್ಲಿ ಇದ್ಕೊಂಡೇನೆ ಯಡಿಯೂರಪ್ಪ ಮತ್ತೆ ವಿಜೇಂದ್ರ ವಿರುದ್ಧ ಪ್ರತಿ ಬಾರಿನೂ ಮಾತನಾಡುವಂತಹ ವಿಚಾರ ಮಾಡ್ತಾ ಇದ್ರು. ಹೀಗಾಗಿನೇ ಕಳೆದ ಆರೇಳು ತಿಂಗಳ ಹಿಂದೆನೆ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡುವಂತಹ ನಿಟ್ಟಿನಲ್ಲಿ ಹೈಕಮಾಂಡ್ ತೀರ್ಮಾನ ಕೈಗೊಂಡಿತ್ತು. ಇದಕ್ಕೆ ಪೂರಕ ಎನ್ನುವಂತೆ ಒಂದಷ್ಟು ನೋಟಿಸ್ಗಳನ್ನು ಕೊಟ್ಟಿತ್ತು.
ನೋಟಿಸ್ಗೆ ನೋಟ್
ಸಮರ್ಪಕವಾದಂಥ ಉತ್ತರವನ್ನು ಕೊಡಲಿಲ್ಲ. ಹೀಗಾಗಿನೇ ಉಚ್ಚಾಟನೆ ಮಾಡುವಂತಹ ಒಂದು ಅಸ್ತ್ರಕ್ಕೆ ಬಿಜೆಪಿ ಹೈಕಮಾಂಡ್ ಮುಂದಾಗಿದೆ. ಜೊತೆಗೆ ಯತ್ನಾಳ್ ಒಂದು ಅವರ ಒಂದು ಮನಸ್ಥಿತಿ ಇತ್ತು ಅನ್ನುವಂಥದ್ದು ಕಾಣುತ್ತೆ. ನಾನು ಪಂಚಮಸಾಲಿ ಸಮುದಾಯದ ನಾಯಕ, ನನಗೆ ರಾಜ್ಯಾಧ್ಯಕ್ಷ ಸ್ಥಾನ ಅಥವಾ ವಿಪಕ್ಷ ಸ್ಥಾನ ಸಿಗ ಸಿಗ್ಬೋದು ಅನ್ನುವಂಥ ಒಂದು ನಿರೀಕ್ಷೆ ಅವರಲ್ಲಿ ಇತ್ತು. ಯಾವಾಗ ಅದು ಸಾಧ್ಯ ಆಗೋದಿಲ್ಲ ಅನ್ನುವಂಥದ್ದು ಗೊತ್ತಾಯಿತು, ಆಗ ಮತ್ತಷ್ಟು ನಾಲಿಗೆಯನ್ನು ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಹಾಗೆಯೇ ಬಿ ಜೆ ಪಿ ನಾಯಕತ್ವದ ವಿರುದ್ಧ ನಾಲಿಗೆಯನ್ನು ಹರಿಬಿಡುವಂಥ ಕೆಲಸವನ್ನು ಮಾಡಿದರು. ಅದಕ್ಕೆ ತಕ್ಕ ಶಾಸ್ತಿಯನ್ನು ಬಿ ಜೆ ಪಿ ಹೈಕಮಾಂಡ್ ಕೊಟ್ಟಿದೆ. ಸೊ ಇದೀಗ ಉಚ್ಚಾಟನೆ ಆಗಿದ್ದಾರೆ. ಉಚ್ಚಾಟನೆ ಆದಂತಹ ಬೆನ್ನಲ್ಲೇ ಯತ್ನಾಳ್ ಬಣದಲ್ಲಿ ಗುರುತಿಸಿಕೊಂಡಿದ್ದಂತಹ ಬಹುತೇಕ ಶಾಸಕರು ಒಂದು ಸಭೆಯನ್ನು ಮಾಡ್ತಾರೆ. ಸಭೆಯನ್ನು ಮಾಡಿಬಿಟ್ಟು, ಇಲ್ಲ ನಾವು ಯತ್ನಾಳ್ ಅವರ ಬೆಂಬಲಕ್ಕೆ ನಿಲ್ಲೋಣ, ಅವರನ್ನು ಮತ್ತೆ ವಾಪಸ್ಸು ಪಕ್ಷಕ್ಕೆ ಕರೆತರುವಂಥ ಕೆಲಸವನ್ನು ಮಾಡೋಣ, ಸೊ ಯಾವುದೇ ಕಾರಣಕ್ಕೂ ಅವರು ಪಕ್ಷವನ್ನು ಬಿಡುವಂಥದ್ದು ಬೇಡ ಅನ್ನುವಂತಹ ಒಂದು ಮನವೊಲಿಸುವಂಥ ಕೆಲಸವನ್ನು ಯತ್ನಾಳ್ಗೆ ಮಾಡ್ತಿದ್ದಾರೆ. ಸೊ ಯತ್ನಾಳ್ ಯಾವುದೇ ಕಾರಣಕ್ಕೂ ಆ ವಿಚಾರದಲ್ಲಿ ನಾನು ಇಲ್ಲ, ನಾನು ಹೊಸ ಪಕ್ಷವನ್ನು, ಹಿಂದೂಗಳ ರಕ್ಷಣೆ ಆಗಲೇಬೇಕು ಅಂತಂದರೆ ನಾನು ಹೊಸ ಪಕ್ಷವನ್ನು ಕಟ್ ಕಟ್ಟಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅವರು ಇದ್ದಾರೆ ಅನ್ನುವಂಥದ್ದು ಸದ್ಯಕ್ಕೆ ಸಿಗ್ತಾ ಇರುವಂತಹ ಒಂದು ಹೈಕಮಾಂಡು.
ಮಾಹಿತಿ.
ಈ ಒಂದು ಅಂದರೆ ಉಚ್ಚಾಟನೆ ವಿಚಾರಕ್ಕೆ ನಾವು ಬರೋದಾದರೆ ಅಳೆದು ತೂಗಿ ಈ ತೀರ್ಮಾನವನ್ನು ಕೈಗೊಂಡಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಕಾರಣ, ಯಡಿಯೂರಪ್ಪ ಲಿಂಗಾಯತ ನಾಯಕ, ಯತ್ನಾಳು ಪಂಚಮಸಾಲಿ ಅಂದರೆ ಲಿಂಗಾಯತ ಸಮುದಾಯದ ನಾಯಕ. ಸೊ ಪಕ್ಷವನ್ನು ಸಂಘಟನೆ ಮಾಡುವಂಥ ವಿಚಾರ ಅಂತ ಬಂದಾಗ ಯಡಿಯೂರಪ್ಪ ಅಥವಾ ವಿಜಯೇಂದ್ರ ಮತ್ತು ಯತ್ನಾಳ್ ಇವೆರಡನ್ನೂ ಕೂಡ ಇವರಿಬ್ಬರನ್ನು ತಕ್ಕಡಿಲಿ ತೂಗ್ದಾಗ ತೂಗಿ ಹಾಕಿದಾಗ ಯತ್ನಾಳ್ಗಿಂತ ಈ ವಿಜಯೇಂದ್ರ ಮತ್ತು ಯಡಿಯೂರಪ್ಪನೇ ಸೂಕ್ತ ಅನ್ನುವಂಥದ್ದು ಹೈಕಮಾಂಡ್ ಗಮನಕ್ಕೆ ಬಂದಿದೆ. ಹೀಗಾಗೇನೆ ಯತ್ನಾಳ್ ಅವರಿಗೆ ಉಚ್ಚಾಟನೆ ಅಸ್ತ್ರವನ್ನು ಹೈಕಮಾಂಡ್ ಪ್ರಯೋಗ ಮಾಡಿದೆ ಅನ್ನುವಂತಹ ಒಂದು ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇದೆ. ಸೊ ಇದು ಒಂದು ಭಾಗ. ಆದರೆ ಮತ್ತೊಂದು ಭಾಗದಲ್ಲಿ ಈಗ ಹಿಂದೂ ಪಕ್ಷವನ್ನು ಕಟ್ತೀನಿ ಅನ್ನುವಂತಹ ಒಂದು ಯತ್ನಾಳ್ ಮಾತನ್ನ ಏನು ಹೇಳಿದ್ದಾರೆ. ಹಾಗಂತ ರಾಜ್ಯದಲ್ಲಿ ಹಿಂದೂ ಪಕ್ಷ ಇಲ್ವಾ? ಇದೆ. ಶ್ರೀರಾಮ ಸೇನೆ ಕಳೆದ ಹಲವು ವರ್ಷಗಳಿಂದ ಹಿಂದೂಗಳ ಪರವಾಗಿಯೇ ಹೋರಾಟ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಆದರೆ ರಾಜಕೀಯದಲ್ಲಿ ಆ ಒಂದು ಪಕ್ಷ ನೆಲೆಯೂರ್ಲಿಕ್ಕೆ ಇದುವರೆಗೂ ಕೂಡ ಸಾಧ್ಯ ಆಗಲಿಲ್ಲ. ಸೊ ಹೀಗಿರಬೇಕಾದ್ರೆ ರಾಜ್ಯದಲ್ಲಿ ಹಿಂದೂಗಳ ಪರವಾಗಿ ಒಂದು ಪಕ್ಷವನ್ನು ಕಟ್ಟಿದರೆ ಅದು ಸಕ್ಸಸ್ ಆಗತ್ತಾ ಅನ್ನುವಂಥದ್ದಕ್ಕೆ ಈ ಸದ್ಯಕ್ಕೆ ಇರುವಂತಹ ಒಂದು ಮಾಹಿತಿ ಅಥವಾ ಸದ್ಯಕ್ಕೆ ಅಂಕಿಅಂಶಗಳನ್ನು ನೋಡ್ತಾ ಹೋಗೋದಾದ್ರೆ ಅದು ಸಾಧ್ಯ ಆಗೋದಿಲ್ಲ ಅನ್ನುವಂಥದ್ದು. ನೆರೆಯ ಮಹಾರಾಷ್ಟ್ರದಲ್ಲಿ ಈಗಾಗಲೇ ಶಿವಸೇನೆ ಇದೆ. ಶಿವಸೇನೆ ಅಲ್ಲಿ ಹಿಂದೂಗಳ ರಕ್ಷಣೆಗಾಗಿ ಹುಟ್ಕೊಂಡಿರುವಂತಹ ಒಂದು ಪಕ್ಷ ಆಗಿದ್ರೂ ಕೂಡ ಚುನಾವಣೆ ಸಂದರ್ಭದಲ್ಲಿ ಅಥವಾ ರಾಜಕೀಯವಾಗಿ ಆ ಒಂದು ಪಕ್ಷ ನೆಲೆಯೂರಿದೆ. ರಾಜಕೀಯ ಪಕ್ಷಗಳಿಗೆ ಅದು ಒಂದು ರೀತಿ ಬಿಸು ತುಪ್ಪ ಆಗಿ ಶಿವಸೇನೆ ಮಾರ್ಪಟ್ಟಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಸೊ ರಾಜ್ಯದಲ್ಲಿ ದೇವರಾಜ್ ಅರಸು ಆಗಿರ್ಬೋದು, ಬಂಗಾರಪ್ಪ ಆಗಿರ್ಬೋದು, ರೈತ ನಾಯಕ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಆಗಿರ್ಬೋದು, ಸಿದ್ದರಾಮಯ್ಯ ಆಗಿರ್ಬೋದು, ಶ್ರೀರಾಮುಲು, ಜನಾರ್ದನ್ ರೆಡ್ಡಿ ಇವರೆಲ್ಲರೂ ರಾಷ್ಟ್ರೀಯ ಪಕ್ಷವನ್ನು ಬಿಟ್ಟು ಪ್ರಾದೇಶಿಕ ಪಕ್ಷವನ್ನು ಕಟ್ಟಲಿಕ್ಕೆ ಹೋದರು. ಆದರೆ ಆ ಟೈಮಿಗೆ ಅವರು ಒಂದಷ್ಟು ಸಕ್ಸಸ್ಸನ್ನು ಕಂಡರು ಬಿಟ್ಟರೆ ನಂತರ ಭವಿಷ್ಯದಲ್ಲಿ ಆ ಒಂದು ಪ್ರಾದೇಶಿಕ ಪಕ್ಷಗಳು ಜೆ ಡಿ ಎಸ್ ಅನ್ನು ಹೊರತುಪಡಿಸಿದರೆ ಉಳಿದಂತಹ ಯಾವುದೇ ರಾಜಕೀಯ ನಾಯಕರು ಮಾಡಿದಂತಹ ಪ್ರಾದೇಶಿಕ ಪಕ್ಷಗಳು ರಾಜ್ಯದಲ್ಲಿ ಸಕ್ಸಸ್ಸನ್ನು ಕಂಡಿಲ್ಲ. ಹೀಗಾಗಿ ಯತ್ನಾಳ್ ಅವರು ಹೊಸ ಪಕ್ಷವನ್ನು ಕಟ್ಟೋದು ಬೇಡ ಅನ್ನುವಂತಹ ಒಂದು ಅಭಿಪ್ರಾಯ ಅವರ ಬೆಂಬಲಿಗರ ಶಾಸಕ. ಯತ್ನಾಳ್ ಹೇಳ್ತಾ ಇರುವಂಥದ್ದು, ನಾನು ಹಿಂದೂ ಫೈರ್ ಬ್ರ್ಯಾಂಡು, ವಿಜಯಪುರದಲ್ಲಿ ನನ್ನದೇ ಆದಂತಹ ಒಂದಷ್ಟು ವೋಟ್ ಬ್ಯಾಂಕ್ ಇದೆ, ಜೊತೆಗೆ ವಿಜಯ ಹೊಂದ್ಕೊಂಡಂತೆ ಸುತ್ತಮುತ್ತ ಇರುವಂತಹ ಒಂದಷ್ಟು ಜಿಲ್ಲೆಗಳಲ್ಲಿ ನನ್ನದೇ ಆದಂತಹ ಒಂದು ಪ್ರಭಾವ ಇದೆ.
ಯತ್ನದು ಜಿಲ್ಲೆಗೆ ವಿಜಯಪುರ
ಜಯಮೃತ್ಯುಂಜಯ ಸ್ವಾಮೀಜಿನೂ ಕೂಡ ನನ್ನ ಪರವಾಗಿನೇ ಅವರು ಬ್ಯಾಟಿಂಗನ್ನು ಮಾಡಿದ್ದಾರೆ. ಹೀಗಾಗಿ ನಾನು ಹಿಂದೂ ಪಕ್ಷವನ್ನು ಕಟ್ಟಿದ್ದೇ ಆದಲ್ಲಿ ನನಗೆ ಒಂದು ಸಕ್ಸಸ್ ಸಿಗುತ್ತೆ ಅನ್ನುವಂತಹ ಆಶಾಭಾವನೆಯನ್ನ ಯತ್ನಾಳ್ ಇಟ್ಕೊಂಡಿದ್ದಾರೆ. ಪ್ರಾದೇಶಿಕ ಪಕ್ಷ ರಾಜ್ಯದಲ್ಲಿ ಸಕ್ಸಸ್ ಕಾಣೋದು ತುಂಬಾ ಕಡಿಮೆ. ಕಾರಣ, ಈ ಹಿಂದೆ ಘಟಾನುಘಟಿ ನಾಯಕರು ಪ್ರಾದೇಶಿಕ ಪಕ್ಷವನ್ನು ಕಟ್ಟಲಿಕ್ಕೆ ಹೋಗಿ ಅದರಲ್ಲಿ ಅವರು ಸಕ್ಸಸ್ ಅನ್ನ ಕಂಡಿಲ್ಲ.
ಹಿಂದುತ್ವದ
ವೋಟ್ ಬ್ಯಾಂಕ್ ಇರುವಂತಹ ಮಲೆನಾಡು ಮತ್ತು ಕರಾವಳಿ ಭಾಗಗಳಲ್ಲಿ ಯತ್ನಾಳ್ಗೆ ಬೆಂಬಲ ಸಿಗೋದು ಅನುಮಾನ ಅನ್ನುವಂಥ ಒಂದು ಪ್ರಶ್ನೆ ಇದೀಗ ಮೂಡ್ತಾ ಇದೆ. ಮಲೆನಾಡು ಭಾಗಕ್ಕೆ ಬರೋದಾದ್ರೆ ಅಲ್ಲಿ ಈಗಾಗಲೇ ಈಶ್ವರಪ್ಪ ಪಕ್ಷದಿಂದ ಉಚ್ಚಾಟನೆ ಆಗಿದ್ದಾರೆ. ಅವರು ಯಡಿಯೂರಪ್ಪನ ವಿರುದ್ಧನೂ ಕೂಡ ಮಾತನಾಡ್ತಾ ಇದ್ರು. ಸೊ ಈಶ್ವರಪ್ಪನವರ ಬೆಂಬಲ ಯತ್ನಾಳ್ಗೆ ಸಿಗ್ಬೋದು. ಈಶ್ವರಪ್ಪ ಅಂತ ಬಂದಾಗ ಕುರುಬ ಸಮುದಾಯಕ್ಕೆ ಸೇರಿದವರು, ಅವರದ್ದು ಒಂದಷ್ಟು ವೋಟ್ ಬ್ಯಾಂಕ್ ಇದೆ. ಅದು ಯತ್ನಾಳ್ ಜೊತೆಗೆ ಹೋದ ಈಶ್ವರಪ್ಪ ಒಂದ್ ವೇಳೆ ಯತ್ನಾಳ್ ಜೊತೆಗೆ ಹೋದ್ರೆ ಯತ್ನಾಳ್ಗೆ ಒಂದ್ ರೀತಿ ಸ್ವಲ್ಪ ಮಟ್ಟಿನ ಬಲ ಬರುತ್ತೆ ಅನ್ನುವಂಥದ್ದು. ಆದರೆ ಪ್ರಾದೇಶಿಕ ಪಕ್ಷವನ್ನು ಕಟ್ಟಿದ್ದೇ ಆದಲ್ಲಿ ಪ್ರಾದೇಶಿಕ ಪಕ್ಷವನ್ನು ಕಟ್ಟಲಿಕ್ಕೆ ಕಾರ್ಯಕರ ಸಮರ್ಥವಾದಂಥ ಕಾರ್ಯಕರ್ತರು ಬೇಕಾಗುತ್ತೆ, ಆರ್ಥಿಕವಾಗಿ ಸಹಾಯನೂ ಕೂಡ ಮಾಡಬೇಕಾಗತ್ತೆ. ಯತ್ನಾಳ್ ಅವರನ್ನು ಹೊರತುಪಡಿಸಿ ಉಳಿದಂತಹ ನಾಯಕರು ಯಾರು ಪಕ್ಷವನ್ನು ಸೇರ್ತಾರೆ, ಯತ್ನಾಳ್ ಜೊತೆಗೆ ಬೆಂಬಲವನ್ನು ಕೊಡ್ತಾರೆ, ಅವರು ಪಕ್ಷ ಸಂಘಟನೆ ಮಾಡುವಂಥ ವಿಚಾರದಲ್ಲಿ ಯಾವ ರೀತಿಯಾದಂತಹ ಯಾವ ರೀತಿಯಾಗಿ ನಡ್ಕೊಳ್ತಾರೆ ಅನ್ನುವಂಥ ಒಂದು ಪ್ರಶ್ನೆಯಲ್ಲಿ ಉದ್ಭವ ಆಗುತ್ತೆ. ಯತ್ನಾಳ್ ಹೇಳ್ತಿರ್ಬೋದು, ಇಲ್ಲ ನನಗೆ ಬೇರೆ ಅಂದರೆ ವಿದೇಶದಿಂದ ನನಗೆ ಬೆಂಬಲ ಕೊಡ್ತಾ ಇದ್ದಾರೆ, ಅಲ್ಲಿಂದ ನಮಗೆ ಆರ್ಥಿಕವಾಗಿ ಸಹಾಯವನ್ನು ನಾವು ಮಾಡ್ತೀವಿ ಅನ್ನುವಂಥ ಒಂದು ಮಾತನ್ನು ಹೇಳಿದ್ರು ಕೂಡ ರಾಜ್ಯದಲ್ಲಿ ಈ ಹಿಂದೆ ಕಟ್ಟದಂತಹ ಪ್ರಾ ಬಹುತೇಕ ಪ್ರಾದೇಶಿಕ ಪಕ್ಷಗಳು ಅವು ಆ ಚುನಾವಣೆಗೆ ಮಾತ್ರ ಸೀಮಿತ ಆಗಿದ್ದಾವೆ ಬಿಟ್ಟರೆ ಇದುವರೆಗೂ ಅದು ಸಕ್ಸಸ್ ಕಂಡಿಲ್ಲ.
ಕರ್ನಾಟಕದಲ್ಲಿ ಜೊತೆಗೆ
ಬಿ ಜೆ ಪಿ ಮತ್ತು ಕಾಂಗ್ರೆಸ್ಸು ಹಾಗೆಯೇ ಜೆ ಡಿ ಎಸ್ ಅನ್ನು ಹೊರತುಪಡಿಸಿದರೆ ಬಹುತೇಕ ಬೇರೆ ಬೇರೆ ಪ್ರಾದೇಶಿಕ ಪಕ್ಷಗಳು ಇದ್ದಾವೆ. ಅಂದರೆ ಆಮ್ ಆದ್ಮಿ ಪಾರ್ಟಿ ರಾಜಕೀಯ ಪಕ್ಷ, ರಾಷ್ಟ್ರೀಯ ಪಕ್ಷ ಆದರೂ ಕೂಡ ಕರ್ನಾಟಕದಲ್ಲಿ ಇದುವರೆಗೂ ಅದು ನೆಲೆಯೂರಲಿಕ್ಕೆ ಸಾಧ್ಯ ಆಗಲಿಲ್ಲ. ಜೊತೆಗೆ ಪ್ರಜಾಕೀಯ ಆಗಿರ್ಬೋದು, ಬೇರೆ ಬೇರೆ ಒಂದಷ್ಟು ಪಕ್ಷಗಳಿದ್ದಾವೆ. ಅವೆಲ್ಲವೂ ಕೂಡ ಚುನಾವಣೆ ಸಂದರ್ಭದಲ್ಲಿ ಒಂದು ಠೇವಣಿಯನ್ನು ಕೂಡ ಪಡೀಲಿಕ್ಕೆ ಪಡುವಂತಹ ಸ್ಥಿತಿ ಈಗ ನಿರ್ಮಾಣ ಆಗಿದೆ.
ಸಾಹಸವನ್ನು
ಇಂತಹ ಸಂದರ್ಭದಲ್ಲಿ ಹೊಸ ಪಕ್ಷವನ್ನು ಯತ್ನಾಳ್ ಕಟ್ಟಿದ್ದೇ ಆದಲ್ಲೇ ಅದು ಸಕ್ಸಸ್ ಕಾಣುವಂಥದ್ದು ಅನುಮಾನ ಅನ್ನುವಂಥದ್ದು ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯ.
ಸೊ ಯತ್ನಾಳ್ ನಾನು ಹಿಂದೂ ಫೈರ್ ಬ್ರ್ಯಾಂಡು, ನಾನು ಹಿಂದೂಗಳ ಪರವಾಗಿ ಏನೇ ಮಾಡಿದ್ರೂ ಅದಕ್ಕೆ ನನಗೆ ಸಕ್ಸಸ್ ಸಿಗುತ್ತೆ ಅನ್ನುವಂಥ ಒಂದು ಮನಸ್ಥಿತಿ ಏನಿದೆ, ಆ ಒಂದು ಮನಸ್ಥಿತಿ ಸದ್ಯದ ಮಟ್ಟಿಗೆ ಸಕ್ಸಸ್ ಕಾಣೋದಿಲ್ಲ ಅನ್ನುವಂತಹ ಒಂದು ಅಭಿಪ್ರಾಯ ರಾಜಕೀಯ ವಲಯದಲ್ಲಿ ಅಥವಾ ರಾಜಕೀಯ ಪಡೆಸಾಲೆಯಲ್ಲಿ ಕೇಳಿ ಯಡಿಯೂರಪ್ಪನವರ ವಿರುದ್ಧ ಮಾತನಾಡ್ತಾ ಇದ್ದಂತಹ ಯತ್ನಾಳ್ಗೆ ಯತ್ನಾಳ್ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಒಂದಷ್ಟು ಶಾಸಕರು, ನಾಯಕರು ಎಲ್ಲರೂ ಯತ್ನಾಳ್ ಅವರನ್ನ ಮನವೊಲಿಸುವಂಥ ಕೆಲಸವನ್ನ ಮಾಡ್ತಿದ್ದಾರೆ.
ಯಡಿಯೂರಪ್ಪ
ಇಲ್ಲ, ನೀವು ಪಕ್ಷವನ್ನ ಹೊಸ ಪಕ್ಷವನ್ನ ಕಟ್ಟಬೇಡಿ, ನಾವು ನೋಡೋಣ, ಹೈಕಮಾಂಡ್ ಗಮನಕ್ಕೆ ಹೋಗಿ ಹೈಕಮಾಂಡ್ಗೆ ಮನವರಿಕೆಯನ್ನು ಮಾಡು ಮಾಡಿಕೊಡುವಂಥ ಕೆಲಸವನ್ನ ಮಾಡೋಣ ಅನ್ನುವಂತಹ ಒಂದು ಸಲಹೆಯನ್ನ ಕೊಡ್ತಿದ್ದಾರೆ. ಇನ್ನೊಂದು ಮೂಲಗಳ ಪ್ರಕಾರ ಇತ್ತ ಯಡಿಯೂರಪ್ಪ ಬಣದಲ್ಲೂ ಇಲ್ಲ, ಇತ್ತ ಯತ್ನಾಳ್ ಬಣದಲ್ಲೂ ಇಲ್ಲ, ತಟಸ್ಥವಾಗಿರುವಂತಹ ಬಿಜೆಪಿಯ ನಾಯಕರು ಏನಿದ್ದಾರೆ ಅವರು ದೆಹಲಿ ಮಟ್ಟದಲ್ಲಿ ಮತ್ತೊಮ್ಮೆ ಯತ್ನಾಳ್ ಪರವಾಗಿ ಲಾಬಿ ಮಾಡಿ ಅವರನ್ನು ಮತ್ತೆ ವಾಪಸ್ ಪಕ್ಷಕ್ಕೆ ಕರೆತರುವಂಥ ಕೆಲಸವನ್ನ ಮಾಡ್ತಾರೆ ಅನ್ನುವಂಥ ಒಂದು ಮಾತುಗಳು ರಾಜಕೀಯ ಪಡಸಾಲೆಯಲ್ಲಿ ಕೇಳಿಬರ್ತಿದೆ. ಕಾರಣ, ಈ ಹಿಂದೆ ಎರಡು ಸಲ ಉಚ್ಚಾಟನೆ ಆದಂಥ ಸಂದರ್ಭದಲ್ಲೂ ಇದೇ ರೀತಿಯಾದಂತಹ ಬೆಳವಣಿಗೆಗಳು ಆಗಿದ್ವು, ಈಗಲೂ ಅದೇ ರೀತಿಯಾದಂಥ ಬೆಳವಣಿಗೆ ಆಗತ್ತೆ ಅನ್ನುವಂತಹ ಒಂದು ನಿರೀಕ್ಷೆ ಯತ್ನಾಳ್ ಅವರ ಬೆಂಬಲಿಗರಲ್ಲಿ ಮೂಡ್ತಾ ಇರುವಂಥದ್ದು. ನೋಡೋಣ ಮುಂದಿನ ರಾಜಕೀಯದಲ್ಲಿ, ಅಂದರೆ ಕರ್ನಾಟಕ ರಾಜಕೀಯ ಬಿಜೆಪಿಯ ರಾಜಕೀಯದಲ್ಲಿ ಯಾವ ರೀತಿಯಾದಂತಹ ಬದಲಾವಣೆಗಳು ಆಗತ್ತೆ, ಮತ್ತೆ ಯತ್ನಾಳ್ ವಾಪಸ್ ಪಕ್ಷಕ್ಕೆ ಬರ್ತಾರ, ವಾಪಸ್ ಬರುವಂತಹ ಗರ್ವಾಪ್ಸಿ ಆಗುವಂತಹ ಹಾದಿ ಯಾವ ರೀತಿಯಾಗಿ ಇರುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡೋಣ.
ಪಕ್ಷಕ್ಕೆ
ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಯತ್ನಾಳ್ ಅವರ ನಡೆ ಆಗಿರ್ಬೋದು ಅಥವಾ ಬಿಜೆಪಿಯಿಂದ ಅವರನ್ನು ಉಚ್ಚಾಟನೆ ಮಾಡಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದ.